ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ಇವನು ಚಿಂತು ಬಾಣಲೆಯಲ್ಲಿ ಎಂತ ಹುರಿತಿರೋದು ಗೊತ್ತುಂಟಾ? ಈರುಳ್ಳಿ ಮತ್ತು ಟೊಮೆಟೊವನ್ನು ಹುರಿತಿರೋದು. ಯಾಕೆ ಅಂತ ಹೇಳಿದ್ರೆ ಚಿಕನ್ ಸಾರು ಮಾಡಲಿಕ್ಕೆ. ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕನ್ ಸಾರು ಮತ್ತು ರೊಟ್ಟಿ, ರೊಟ್ಟಿ ಅಂದ್ರೆ ನಮ್ಮ ಮಂಗಳೂರು ಸ್ಟೈಲ್ ರೊಟ್ಟಿ, ಈ ರೊಟ್ಟಿಗೆ ಬಡ್ ರೊಟ್ಟಿ ಅಂತ ಹೇಳ್ತಾರೆ. ಈ ಬಡ್ ರೊಟ್ಟಿ ಮತ್ತು ಚಿಕನ್ ಸಾರು ಹೇಗೆ ಮಾಡೋದು ಅಂತ ಮಾಡಿ ತೋರಿಸ್ತಿದ್ದೇನೆ, ಆಯ್ತಾ? ಯಾಕೆ ಅಂತ ಹೇಳಿದ್ರೆ ಮೊನ್ನೊಂದು ವಿಡಿಯೋ ಹಾಕಿದ್ದೆ, ಆ ವಿಡಿಯೋದಲ್ಲಿ ನಾನು ರೊಟ್ಟಿ ಮಾಡೋದನ್ನು ತೋರಿಸಿದ್ದೆ. ಆ ವಿಡಿಯೋಕ್ಕೆ ತುಂಬಾ ಜನರು ಕಮೆಂಟ್ ಹಾಕಿದ್ದೀರಿ, ರೊಟ್ಟಿ ಮಾಡೋದು ಹೇಗೆ ಅಂತೇಳಿ ಮಾಡಿ ತೋರಿಸಿ, ನಮಗೆ ನೋಡುವಾಗ ಆಸೆ ಆಗ್ತಾ ಉಂಟು, ಬಾಯಲ್ಲಿ ನೀರು ಬರ್ತದೆ ಹಾಗೆ ಹೀಗೆ ಅಂತೇಳಿ ತುಂಬಾ ಜನರು ಕಮೆಂಟ್ ಹಾಕಿದ್ದೀರಿ. ಆದ ಕಾರಣ ನಾನು ರೊಟ್ಟಿ ಮತ್ತು ಚಿಕನ್ ಸಾರು ಹೇಗೆ ಮಾಡೋದು ಅಂತ ಮಾಡಿ ತೋರಿಸ್ತಿದ್ದೇನೆ, ಆಯ್ತಾ? ಇವನು ಇದು ಚಿಕನಿಗೆ ಅರಶಿನ ಹುಡಿ ಹಾಕುವಾಗ ಎಷ್ಟು ಹಾಕ್ಬೇಕು ಅಂತ ಕೇಳ್ತಿದ್ದಾನೆ. ಅದಕ್ಕೆ ನಾನು ಹೇಳಿದೆ ಸ್ವಲ್ಪ ಕಡಿಮೆ ಹಾಕು ಮಾರಾಯ, ಇನ್ನು ಅದಕ್ಕೆ ಕೂಡ ರೇಟ್ ಏರ್ಬೋದು ಅಂತ. ಏಕೆ ಅಂತ ಹೇಳಿದ್ರೆ ಚಿನ್ನದ ರೇಟ್ ಅಂತೂ ಗಗನಕ್ಕೇರಿದೆ, ತೆಂಗಿನಕಾಯಿ ಅಂತೂ ಮುಟ್ಲಿಕ್ಕೇನೆ ಆಗುದಿಲ್ಲ. ಮುಟ್ಲಿಕ್ಕೇನೆ ಆಗುದಿಲ್ಲ ಅಂತ ಹೇಳಿದ್ರೆ ಬಿಸಿ ಉಂಟು ಅಂತ ಹೇಳಿ ಅಲ್ಲ, ತೆಂಗಿನಕಾಯಿ ಕೂಡ ರೇಟ್ ಏರಿಕೊಂಡು ಬಂದಿದೆ, ಮುಟ್ಲಿಕ್ಕಾಗದೇನಲ್ಲ. ಇನ್ನು ಅರಶಿನ ಹುಡಿ ಕೂಡ ರೇಟ್ ಆಗ್ಬೋದು. ಯಾಕೆ ಅಂತ ಹೇಳಿದ್ರೆ ಈಗ ಯಾರ ಸ್ಟೇಟಸ್ ಅಲ್ಲಿ ನೋಡಿದ್ರು ಕೂಡ ನೀರಿಗೆ ಅರಶಿನ ಹುಡಿ ಹಾಕುದು ಒಂದೇ, ಅದಕ್ಕೆ ಆದ ಕಾರಣ ಅರಶಿನ ಹುಡಿ ಕೂಡ ರೇಟ್ ಏರ್ಬೋದು ಅಂತ ಕಾಣ್ತದೆ. ನಾನಿಲ್ಲಿ ಮಸಾಲೆಗೆ ರೆಡಿ ಮಾಡ್ತಿದ್ದೇನೆ. ಮಸಾಲೆಗೆ ನಾನು ಫಸ್ಟ್ ಮೆಣಸನ್ನು ಮಾತ್ರ ನಾನು ನಮ್ಮ ಮಿಕ್ಸಿಯಲ್ಲಿ ಹಾಕಿ ಹುಡಿ ಮಾಡಿಕೊಳ್ಳೋದು. ಯಾಕೆಂತ ಹೇಳಿದ್ರೆ ಇದು ನಮ್ಮ ಮಿಕ್ಸಿಯಲ್ಲಿ ಅಷ್ಟು ಬೇಗ ಹುಡಿ ಆಗುದಿಲ್ಲ, ನೈಸ್ ಆಗುದಿಲ್ಲ. ಅದಕ್ಕೆ ಫಸ್ಟಿಗೆ ಮೆಣಸನ್ನು ಹುಡಿ ಮಾಡಿಕೊಳ್ಳೋದು. ಅದಾದ ನಂತರ ಸ್ವಲ್ಪ ಹುಡಿ ಆದ ನಂತರ ಹುಳಿ ಮತ್ತು ನೀರು ಹಾಕಿ ಚಂದ ಮಾಡಿ ನೈಸ್ ಮಾಡಿಕೊಳ್ಳೋದು. ಆಗ ಬೇಗ ನೈಸ್ ಆಗ್ತದೆ ಅಂತ. ನೈಸ್ ಆದ ನಂತರ ಈ ತರ ಚಿಕನ್ನಿಗೆ ಹಾಕಿ ಕುದೀತಾ ಇರುವಾಗ ಇವನು ಬಂದು ಕಟ್ಟೆಯಲ್ಲಿ ಕೂತ್ಕೊಳ್ತಾನೆ. ಏಕೆ ಅಂತ ಹೇಳಿದ್ರೆ ಇವನಿಗೆ ಹಸಿವು ಜೋರು, ಇಲ್ಲಿ ಚಿಕನ್ ಕುದಿಲಿಕ್ಕೇನೆ ಪುರ್ಸೋದಿಲ್ಲ, ಅಷ್ಟೊತ್ತಿಗೆ ಇವನಿಗೆ ಇಲ್ಲಿ ಹಸಿವು ಜೋರಾಗ್ತದೆ. ನಿಮ್ಮ ಮನೆಯಲ್ಲಿ ಕೂಡ ಮಕ್ಕಳು ಹೀಗೇನೆ ಮಾರ್ರೆ, ಸರಿ ತಿಂತಾರೆ, ಬೆಳಿಗ್ಗೆ ಸಂಜೆ ಸರಿ ತಿಂತಾರೆ, ಆದ್ರೂ ಕೂಡ ನಾನು ತಿನ್ಲಿಲ್ಲ, ಹಸಿವಾಗ್ತದೆ ಹಸಿವಾಗ್ತದೆ ಅಂತ ಬೊಬ್ಬೆ ಹಾಕ್ತಾರೆ. ಇವನು ನೋಡಿ ಅದನ್ನು ಬಿಟ್ಟು ಇಲ್ಲಿ ಕಬಾಬ್ ಕಾಯಿಸ್ತಿದ್ದಾನೆ. ಅಷ್ಟೊತ್ತಿಗೆ ನಮ್ಮ ಸೂರ್ಪಣಕ್ಕಿ ನೋಡಿ, ಇವನು ಕಬಾಬ್ ಇವನೊಬ್ಬನೇ ತಿಂತಾನ, ನಂಗೇನಾದ್ರೂ ಕೊಡ್ತಾನ ಹಾಗೀಗೆ ಅಂತ ಕೂತ ನಿಂತುಕೊಂಡು ನೋಡ್ತಾ ಉಂಟು ನೋಡಿ. ಇವನಿಗೆ ಅಂತ ಒಂದು 4 ಪೀಸ್ ಆದ್ರೂ ಕಬಾಬು ಬೇಕೇ ಬೇಕಂತೆ, ಅದಕ್ಕೀಗ ಕಬಾಬು ಕಾಯಿಸ್ತಿದ್ದಾನೆ. ಮತ್ತೆ ತೆಂಗಿನಕಾಯಿ ಹಾಕಿದ ಸಾರು ನಿಮಗೆ ಊಟಕ್ಕೆ ಏನು ಅಷ್ಟೊಂದು ಚಂದಾಗುದಿಲ್ಲ, ಇದು ಇದಕ್ಕೆ ರೊಟ್ಟಿಗೆ ಮಾತ್ರ ಚಂದ ಆಗ್ತದೆ. ತೆಂಗಿನಕಾಯಿ ಹಾಕಿದ ಸಾರು ಊಟಕ್ಕೆ ತಿನ್ನುದಿದ್ರೆ ಈ ತರ ಒಂದು 2 ಪೀಸ್ ಕಬಾಬು ಬೇಕಾಗ್ತದೆ, ಇದ್ರೆ ಮಾತ್ರ ಚಂದ ಆಗ್ತದೆ, ಇಲ್ಲಾದ್ರೆ ಊಟಕ್ಕೆ ಅಷ್ಟೊಂದು ಚಂದ ಆಗುದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಚಂದ ಕುದೀತಾ ಉಂಟು. ಇನ್ನಿದಕ್ಕೆ ನಾನು ತೆಂಗಿನಕಾಯಿ ಎಲ್ಲ ಕಡ್ದಿಟ್ಟಿದ್ದೇನೆ. ತೆಂಗಿನಕಾಯಿ ಕಡಿಯುವಾಗ ಎಂತೆಲ್ಲ ಹಾಕಿದ್ದೇನೆ ಅಂತ ಹೇಳಿದ್ರೆ ಕೊತ್ತಂಬರಿ, ಜೀರಿಗೆ, ಮತ್ತೆ ಮೆಂತೆ, ಈರುಳ್ಳಿ, ಮತ್ತೆ ಇದು ಎಂತ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿ ಚಂದ ಮಿಕ್ಸಿಯಲ್ಲಿ ಹಾಕಿ ಚಂದ ಕಡ್ದುಕೊಂಡಿದ್ದೇನೆ. ಮತ್ತೆ ಮಿಕ್ಸಿಯಲ್ಲಿ ಹಾಕಿ ಕಡ್ದುಕೊಳ್ಳದೆ ಮತ್ತೆ ಈಗ ಕಲ್ಲಲ್ಲಿ ಹಾಕಿ ಕಡಿತಾರೆ ಮಾರ್ರೆ. ಚಂದ ಕಡ್ದಿದ್ದೇನೆ, ಆಯ್ತಾ. ಮತ್ತೆ ಕೆಲವರೆಲ್ಲ ಗರಂ ಮಸಾಲೆ ಎಲ್ಲ ಹಾಕೊಳ್ತಾರೆ, ನನಗೆ ಗರಂ ಮಸಾಲೆ ಎಲ್ಲ ಅಷ್ಟೊಂದು ಇಷ್ಟ ಆಗುದಿಲ್ಲ, ನಾನು ಹೀಗೆ ಸಿಂಪಲ್ ಆಗಿ ಮಾಡುದು. ಮತ್ತೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕ್ತೇನೆ, ಯಾಕೆಂತ ಹೇಳಿದ್ರೆ ನಂಗೆ ತೆಂಗಿನಕಾಯಿ ಜಾಸ್ತಿ ಹಾಕಿದ್ರೆ ಈ ರೊಟ್ಟಿಗೆ ಚಂದ ಆಗ್ತದೆ. ಅಲ್ಲಿ ಇಲ್ಲಿ ಇದು ಪದಾರ್ಥ ರೆಡಿ ಆಯ್ತು. ಈಗ ನಾವು ರೊಟ್ಟಿಗೆ ರೆಡಿ ಮಾಡುವಲ್ಲ, ಅಕ್ಕಿ ತೊಳಿತಾ ಇದ್ದೇನೆ. ಕೆಲವರು ತುಂಬಾ ಡೀಟೇಲ್ ಆಗಿ ತೋರಿಸ್ಬೇಕು, ಡೀಟೇಲ್ ಆಗಿ ತೋರಿಸಿ ಅಂತ ಹೇಳಿಕೊಂಡು ವಿಡಿಯೋ ಹಾಕಿದ್ದಾರೆ. ಆದ ಕಾರಣ ನಾನು ಅಕ್ಕಿ ತೊಳೆಯುವುದರಿಂದಲೇ ನಿಮಗೆ ವಿಡಿಯೋ ತೋರಿಸುವ ಅಂತ ಹೇಳಿಕೊಂಡು. ಇದು ನಿನ್ನೆ ರಾತ್ರಿ ಅಕ್ಕಿ ನೀರಲ್ಲಿ ನೆನೆ ಹಾಕಿದ್ದೆ, ಬೆಳಿಗ್ಗೆ ಎದ್ದುಕೊಂಡು ಇದು ಎಂತ ಅಕ್ಕಿ ತೊಳಿತಾ ಇರೋದು. ಒಂದು 3-4 ಸಲ ಚಂದ ಮಾಡಿ ಅಕ್ಕಿಯನ್ನು ತೊಳೆದುಕೊಳ್ಬೇಕು. ನಾನು ಈ ಗ್ಲಾಸಲ್ಲಿ 1.75 ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೇನೆ. ಇನ್ನು ಗ್ಲಾಸ್ ನೋಡಿದ ಕೂಡಲೇ ಕೆಲವರೆಲ್ಲ ಮಂಡೆ ಶುದ್ಧ ಇಲ್ಲದವರೆಲ್ಲ ಕಮೆಂಟ್ ಎಲ್ಲ ಹಾಕ್ಲಿಕ್ಕೆ ಇರ್ಬೋದು, ಶೀ ಗ್ಲಾಸ್ ಅನ್ನು ತೊಳಿಲಿಲ್ಲ ಗಲೀಜು ಹಾಗೆ ಹೀಗೆ ಅಂತ ಹೇಳಿಕೊಂಡು. ಇದು ಅಕ್ಕಿ ಹಾಕ್ಲಿಕ್ಕೆ ಅಂತಲೇ ಇರುವಂತ ಗ್ಲಾಸ್, ಇದನ್ನು ತೊಳಿಲಿಕ್ಕೆಲ್ಲ ಇಲ್ಲ. ಇದನ್ನು ತೊಳೆದ್ರೆ ಉಂಟಲ್ಲ ಪೊಲುಸು ಹೋಗ್ತದೆ, ಆದ ಕಾರಣ ನಾವು ಇದನ್ನು ತೊಳೆಯುವುದಿಲ್ಲ. ಇನ್ನೆಲ್ಲಾದ್ರೂ ಕಾಮೆಂಟ್ ಹಾಕಬೇಕು ಗಲೀಜು ಗಲೀಜು ಅಂತ ಹೇಳಿಕೊಂಡು. ಈ ಗ್ಲಾಸಲ್ಲೇ ನಿಮ್ಮ ಮಂಡೆ ಕೊಡ್ಲಿಕ್ಕೆ ಉಂಟು ನೋಡಿ. ನಾನು ಈ ಅಕ್ಕಿಗೆ ಅನ್ನ ಎಷ್ಟು ತಗೊಳ್ತೇನೆ ಅಂತ ಹೇಳಿದ್ರೆ ಈ ಸೌಟಲ್ಲಿ 1.5 ಸೌಟ ಅನ್ನವನ್ನು ಹಾಕೊಳ್ತೇನೆ. ಸೌಟ್ ಯಾಕೆ ತೋರಿಸು ಅಂತ ಹೇಳಿದ್ರೆ ನಿಮಗೆ ಅಳತೆಗೋಸ್ಕರ. ಇನ್ನು ನೀವು ಸೌಟು ಕೊಡಿ, ನಮಗೆ ಕೂಡ ಅಳತೆ ಗೊತ್ತಾಗುದಿಲ್ಲ, ಅದೇ ಸೌಟಲ್ಲಿ ನಾವು ಕೂಡ ಅನ್ನ ಹಾಕಿಕೊಳ್ತೇವೆ ಅಂತೆಲ್ಲಾದ್ರೂ ಕೇಳಲಿಕ್ಕೆ ಹೋಗ್ಬೇಡಿ ಆಯ್ತಾ. ಸೌಟು ಕೊಡುದಿಲ್ಲ, ಅಳತೆಗೆ ಮಾತ್ರ ತೋರಿಸುವುದಷ್ಟೇ. 1.5 ಸೌಟು ಅನ್ನವನ್ನು ಹಾಕಿಕೊಳ್ತೇನೆ ನಾನು. ಅಕ್ಕಿಗೆನೆ ಹೀಗೆ ಹಾಕಿಕೊಳ್ಳುದು, ಆಗ ನಮಗೆ ಕಡಿಯುವಾಗ ಅದು ಸುಲಭ ಆಗ್ತದಲ್ಲ. ಮತ್ತೆ ನಾವು ಈ ಅಕ್ಕಿಯನ್ನು ನಾನು 2 ಸಲ ಕಡಿದುಕೊಳ್ತೇನೆ, ಮಿಕ್ಸಿಯಲ್ಲಿ ಹಾಕಿ 2 ಸಲ ಕಡಿದುಕೊಳ್ಳುದು. ಅದಕ್ಕೆ ನಾನು ಅಕ್ಕಿಗೆನೆ ಅನ್ನ ಹಾಕಿಕೊಳ್ಳೋದು, ಇಲ್ಲಾಂದ್ರೆ ಅಳತೆ ತಪ್ಪಿ ಹೋಗ್ತದೆ ಅಂತ. ಅಂದ್ರೆ ಮಿಕ್ಸಿ ಜಾರಿಗೆನೆ ಸ್ವಲ್ಪ ಸ್ವಲ್ಪ ಅನ್ನ ಹಾಕಿಕೊಂಡ್ರೆ ನಂಗೆ ಅಳತೆ ಮಿಸ್ ಆಗ್ತದೆ. ಅದಕ್ಕೆ ನಾನು ಹೀಗೆ ಇದಕ್ಕೇನೆ ಒಂದೇ ಸಲಕ್ಕೆ ಅಕ್ಕಿಗೆನೆ ಅನ್ನವನ್ನು ಹಾಕಿಕೊಳ್ಳೋದು. ಅಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆಲ್ಲ ಏನು ಆಗುದಿಲ್ಲ, ಅನ್ನ ಎಲ್ಲ ಹೆಚ್ಚು ಕಡಿಮೆ ಆದ್ರೆ ಏನಾಗುದಿಲ್ಲ. ಸ್ವಲ್ಪ ಜಾಸ್ತಿ ಆದ್ರೆ ರೊಟ್ಟಿ ಸ್ವಲ್ಪ ಕರಿ ಆಗ್ತದೆ ಅಂತ ಹೇಳಿ ಅಷ್ಟೇ, ಮತ್ತೇನಾಗುದಿಲ್ಲ. ಈಗ ನಾನು ಅದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಕಡಿದುಕೊಳ್ತೇನೆ. ನಾನು ಕಡಿಯುವಾಗ ಕೂಡ ಹಾಗೇನೆ ಉಪ್ಪು ಒಂದೇ ಸಲಕ್ಕೆ ಹಾಕಿಕೊಳ್ಳುದು. ಅಂದ್ರೆ ನಾನು ಕಡಿಯುದು 2 ಸಲ ಕಡಿದುಕೊಳ್ತೇನೆ, ಉಪ್ಪು ಮಾತ್ರ ಒಂದೇ ಸಲಕ್ಕೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳುದು. ಮತ್ತೆ ಇನ್ನೊಂದು ಸಲ ಕಡಿಯುವಾಗ ಉಪ್ಪು ಹಾಕಿಕೊಳ್ಳಿಕ್ಕಿಲ್ಲ. ರೊಟ್ಟಿ ಮಾಡುದನ್ನು ನೋಡ್ಲಿಕ್ಕೆ ಮೊದಲು ನಂದೊಂದು ಯೂಟ್ಯೂಬ್ ಚಾನೆಲ್ ಉಂಟು, Chinthu sullia ಯೂಟ್ಯೂಬ್ ಚಾನೆಲ್, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ನೀವೇನಾದ್ರೂ ಸಬ್ಸ್ಕ್ರೈಬರ್ ಮಾಡಿದ್ರೆ, ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡಿದ್ರೆ ಅವರಿಗೆಲ್ಲರಿಗೂ ಕೂಡ ನಾನು ಒಂದೊಂದು ರೊಟ್ಟಿ ಕಾವಲಿಯನ್ನು ಪಾರ್ಸೆಲ್ ಮಾಡ್ತೇನೆ. ಎಷ್ಟು ರೇಟ್ ಆದ್ರೂ ಪರವಾಗಿಲ್ಲ, ತಲೆ ಹೋದ್ರೂ ಪರವಾಗಿಲ್ಲ, ಈ ಸಲ ಪಾರ್ಸೆಲ್ ಮಾಡುದೇ ಮಾತ್ರ. ಫೇಸ್ಬುಕ್ ಅಲ್ಲಿ ನೋಡುವವರು ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡುವವರು ಫೇಸ್ಬುಕ್ ಅನ್ನು ಫಾಲೋ ಮಾಡಿ ಆಯ್ತಾ. ಫ್ರೆಂಡ್ ರಿಕ್ವೆಸ್ಟ್ ಕಳಿಸಬೇಡಿ, ಫಾಲೋ ಕೊಡಿ ಆಯ್ತಾ. ಇದು ನೋಡಿ ಎಷ್ಟು ಗಟ್ಟಿ ಉಂಟು ಅಂತ ಹೇಳಿಕೊಂಡು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕಾಗ್ತದೆ. ಮಿಕ್ಸಿ ಜಾರಿಗೆನೆ ಸ್ವಲ್ಪ ನೀರು ಹಾಕಿಕೊಂಡು ಸೇರಿಸ್ಕೊಂಡ್ರೆ ಆಯ್ತು. ತುಂಬಾ ಗಟ್ಟಿ ಇದ್ರೆ ಕೂಡ ಅಷ್ಟು ಒಳ್ಳೇದಾಗುದಿಲ್ಲ, ರೊಟ್ಟಿ ಸ್ವಲ್ಪ ದಪ್ಪ ದಪ್ಪ ಬರ್ತದೆ. ಸ್ವಲ್ಪ ಸಾಧಾರಣ ತೆಳ್ಳಗೆ ಮಾಡಿಕೊಳ್ಬೇಕು. ಇದು ಸಾಧಾರಣ ಸಾಕು. ಈಗ ಇದು ನಾನು ಅಂದ್ರೆ ಉಪ್ಪು ಒಂದು ಸಲ ಹಾಕಿಕೊಂಡದ್ದು, ಕಡ್ದದ್ದು 2 ಸಲ, ಆದ ಕಾರಣ ನಾನು ಇದನ್ನು ಚಂದ ಮಾಡಿ ಹೀಗೆ ಮಿಕ್ಸ್ ಮಾಡಿಕೊಳ್ಳೋದು. ಇದು ಕಾವಲಿ ನೋಡಿ, ನಾನು ರೊಟ್ಟಿ ಮಾಡುವ ಕಾವಲಿ ಇದು. ಇದು ನಮ್ಮ ಸುಳ್ಯದಿಂದ ನಾನು ಸ್ಟೀಲ್ ಪಾತ್ರೆಯ ಅಂಗಡಿ ಉಂಟಲ್ಲ ಅಲ್ಲಿಂದ ತಗೊಂಡದ್ದು. 3 ತರದ ಕಾವಲಿ ಉಂಟು. ಒಂದು ಕಾವಲಿ ಇದು, ಇನ್ನೊಂದು ಕಬ್ಬಿಣದ ಕಾವಲಿ ಕೂಡ ಉಂಟು. ಕಬ್ಬಿಣದ ಕಾವಲಿಯಲ್ಲಿ ಅಷ್ಟು ಚಂದ ರೊಟ್ಟಿ ಆಗುದಿಲ್ಲ, ಮತ್ತೆ ಅದು ಅಷ್ಟು ಚಂದ ಎದ್ದು ಬರುವುದಿಲ್ಲ ಕೂಡ. ಈ ಕಾವಲಿಯಲ್ಲಿ ಸ್ವಲ್ಪ ಚಂದ ಆಗ್ತದೆ. ಇದು ನೋಡಿ ಈ ತರ ಇರ್ತದೆ. ಇನ್ನೊಂದು ಕಾವಲಿ ಯಾವ್ದು ಅಂತ ಹೇಳಿದ್ರೆ ಹಳ್ಳಿಗಳೆಲ್ಲ ಒಲೆಯಲ್ಲಿ ಮಾಡ್ತದೆ, ಬಳದ ಕಾವಲಿ ಅಂತ ಹೇಳ್ತೇವೆ ಅದಕ್ಕೆ. ಅದಕ್ಕೆ ಸ್ವಲ್ಪ ಬಳದ ಕಾವಲಿಗೆ ಸ್ವಲ್ಪ ಗ್ಯಾಸ್ ಜಾಸ್ತಿ ಬೇಕಾಗ್ತದೆ, ಅದು ಬಿಸಿ ಆಗ್ಲಿಕ್ಕೆ ತುಂಬಾ ಹೊತ್ತು ಬೇಕಾಗ್ತದೆ. ಆದ ಕಾರಣ ಒಲೆಯಲ್ಲೆಲ್ಲ ಮಾಡುವವರು ಅದನ್ನೇ ಉಪಯೋಗ ಮಾಡ್ತಾರೆ. ನಾವು ಇದು ಗ್ಯಾಸ್ ಅಲ್ಲಿ ಮಾಡುವವರು ನಾವು ಈ ಕಾವಲಿಯನ್ನು ಉಪಯೋಗ ಮಾಡುದು. ಇದರಲ್ಲಿ ಸ್ವಲ್ಪ ಗ್ಯಾಸ್ ಕಡಿಮೆ ಹೋಗ್ತದೆ, ಮತ್ತೆ ಚಂದ ಎದ್ದು ಬರ್ತದೆ ಕೂಡ ರೊಟ್ಟಿ. ಆದ ಕಾರಣ ನಾವು ಇದರಲ್ಲಿ ರೊಟ್ಟಿ ಮಾಡೋದು. ಕಬ್ಬಿಣದ ಕಾವಲಿಯಲ್ಲಿ ಅಷ್ಟು ಚಂದ ಆಗುದಿಲ್ಲ ರೊಟ್ಟಿ, ಎದ್ದು ಕೂಡ ಬರುದಿಲ್ಲ, ಮತ್ತೆ ಅಷ್ಟೊಂದು ಚಂದ ಕೂಡ ಆಗುದಿಲ್ಲ ರೊಟ್ಟಿ. ಇದು ಸ್ವಲ್ಪ ಬಿಸಿ ಆಗುವಾಗ ರೊಟ್ಟಿ ಹುಯ್ದುಕೊಂಡ್ರೆ ಆಯ್ತು. ಬಿಸಿಯಾಗಿದೆ ಅಂತ ಹೇಳಿ ಹೀಗೆ ಕೈ ಹಿಡಿದು ನೋಡ್ಬೇಕು. ಮತ್ತೆ ಗ್ಯಾಸ್ ಅನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಆಯ್ತು, ಫುಲ್ ಇಟ್ಟುಕೊಳ್ಬಾರ್ದು. ಫುಲ್ ಇಟ್ಟುಕೊಂಡ್ರೆ ಕರಿ ಆಗ್ತದಲ್ಲ, ಹಾಗೆ ಸ್ವಲ್ಪ ಮೀಡಿಯಂ ಅಲ್ಲಿ ಇಟ್ಟುಕೊಂಡು ಕಾವಲಿ ಬಿಸಿ ಆಗುವಾಗ ಹುಯ್ದುಕೊಂಡ್ರೆ ಆಯ್ತು. ಒಂದು ಸಲ ಫಸ್ಟ್ ಹೊಯ್ಯುವಾಗ ಅಷ್ಟೊಂದು ಚಂದ ಬರುದಿಲ್ಲ, ಅಂದ್ರೆ ಕಾವಲಿ ಸ್ವಲ್ಪ ಕಾದೋಗುದು ಹಾಗೆಲ್ಲ ಆಗ್ತದಲ್ಲ, ಆದ ಕಾರಣ ಅಷ್ಟು ಚಂದ ಬರುದಿಲ್ಲ. ನೋಡಿ, ಈ ತರ ಆಗಿದೆ. ಇನ್ನು ಎರಡನೇ ಸಲ ಹೊಯ್ತೇವಲ್ಲ, ಎರಡನೇ ಸಲ ಹೊಯ್ಯುವಾಗ ಇನ್ನು ಚಂದ ಆಗ್ತದೆ. ಮತ್ತೆ ಮೊನ್ನೆ ತುಂಬಾ ಜನರು ಕಮೆಂಟ್ ಹಾಕಿದ್ದೀರಿ, ಇದು ನಿಜವಾಗಿ ಹೇಳಿ, ಇದು ರೊಟ್ಟಿನ ದೋಸೆನಾ, ರೊಟ್ಟಿನ ದೋಸೆನಾ ಅಂತ ಹೇಳಿಕೊಂಡು. ನಮ್ಮ ಸೈಡ್ ರೊಟ್ಟಿ ಇದು, ದೋಸೆ ಅಂತ ಹೇಳಿದ್ರೆ ಇದು ನೀರ್ ದೋಸೆ. ನಮ್ಮ ಮಂಗಳೂರು ಸೈಡ್ ಅಲ್ಲಿ ಫೇಮಸ್ ಅಂತ ಹೇಳಿದ್ರೆ ಇದು ಬಡ್ ರೊಟ್ಟಿ ಮತ್ತು ಈ ನೀರ್ ದೋಸೆ. ಇದು ಕೂಡ ಹಾಗೇನೆ ಚಿಕನ್ ಸಾರಿಗೆ ಒಳ್ಳೆ ಕಾಂಬಿನೇಷನ್. ಈ ರೊಟ್ಟಿನೂ ಈ ನೀರ್ ದೋಸೆನೂ ಚಿಕನ್ ಸಾರಿಗೆ ಒಳ್ಳೆ ಕಾಂಬಿನೇಷನ್. ಇದು ನಾನು ಒಂದು ಕೈಯಲ್ಲಿ ವಿಡಿಯೋ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ದೋಸೆ ಮಾಡುವ ಕಾರಣ ಸ್ವಲ್ಪ ದೋಸೆ ಕರಿ ಆಯ್ತು. ಮೊನ್ನೆ ಒಬ್ರು ನೋಡಿ, RCB win ಆಗುವಾಗ ಒಬ್ರು ಬಾರಿ ಒಂದು ವೈರಲ್ ಆಗ್ತಿತ್ತು ಒಬ್ಬರದು ಮಹಿಳೆದ್ದು, ಹುಮ್ಮಸ್ಸಿನಿಂದ ನಮ್ಮದು ಕಪ್ಪಾಗಿದೆ, ನಮ್ಮದು ಕಪ್ಪಾಗಿದೆ, JCB JCB ಅಂತ ಹೇಳಿಕೊಂಡು. ಅದೇ ತರ ಆಯ್ತು ಮಾರ್ರೆ ನನ್ನದು ಕೂಡ. ಇದು ವಿಡಿಯೋದಿಂದಾಗಿ ನಮ್ಮದು ಕಪ್ಪಾಗಿದೆ, ನಮ್ಮದು ಕಪ್ಪಾಗಿದೆ, ನೀರು ದೋಸೆ ನೀರು ದೋಸೆ ಅಂತ ಹೇಳುವಾಗೆ ಆಯ್ತು. ಇದು ಕೂಡ ಸ್ವಲ್ಪ ಕರಿಯಾಗಿಕೊಂಡು ಬಂತು, ಇಲ್ಲದ್ರೆ ಅಷ್ಟು ಕರಿ ಆಗುದಿಲ್ಲ. ನಾನು ಬೆಂಕಿ ಸ್ವಲ್ಪ ಸ್ಲೋ ಮಾಡಬೇಕಿತ್ತು, ಸ್ಲೋ ಮಾಡಲಿಲ್ಲ ಅಷ್ಟೇ. ಆದ ಕಾರಣ ನಮ್ಮದು ಕಪ್ಪಾಗಿದೆ, ಕಪ್ಪಾಗಿದೆ, ಕಪ್ಪಾಗಿದೆ. ಗೊತ್ತಾಯ್ತಲ್ಲ ಈಗ ದೋಸೆಗೂ ರೊಟ್ಟಿಗಿರುವ ವ್ಯತ್ಯಾಸ ಏನು ಅಂತ ಹೇಳಿಕೊಂಡು. ಈಗ ರೊಟ್ಟಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ. ನಮ್ಮ ಮಂಗಳೂರು ಸೈಡಲ್ಲಿ ಇನ್ನೊಂದು ದೋಸೆ ಕೂಡ ಫೇಮಸ್ ಉಂಟು. ಯಾವುದು ಅಂತ ಹೇಳಿದ್ರೆ ಓಡ್ ದೋಸೆ. ನಾವು ಕನ್ನಡದಲ್ಲಿ ಅದಕ್ಕೆ ಓಡ್ ದೋಸೆ ಅಂತ ಹೇಳ್ತೇವೆ, ತುಳು ಅಲ್ಲಿ ಅದಕ್ಕೆ ಓಡುಪಾಳೆ ಅಂತ ಹೇಳ್ತಾರೆ. ನೀರು ದೋಸೆ, ರೊಟ್ಟಿ, ಓಡುಪಾಳೆ, ಇದು ಮೂರು ಫೇಮಸ್ ನಮ್ಮ ಮಂಗಳೂರು ಸೈಡಲ್ಲಿ, ಬೆಳಗಿನ ತಿಂಡಿಗೆಲ್ಲ ಫೇಮಸ್. ನಾವು ಓಡ್ ದೋಸೆ ಮಾಡುದಿಲ್ಲ, ಯಾಕೆಂದ್ರೆ ಗ್ಯಾಸಲ್ಲಿ ಅದು ಅಷ್ಟೊಂದು ಚಂದ ಆಗುದಿಲ್ಲ, ಒಲೆಯಲ್ಲೆಲ್ಲ ಚಂದ ಆಗ್ತದೆ. ಆದ ಕಾರಣ ನಾವು ಓಡ್ ದೋಸೆ ಮಾಡುದಿಲ್ಲ. ಇದು ನೋಡಿ, ನಾನು ಒಂದು ಕೈಯಲ್ಲಿ ವಿಡಿಯೋ ಮಾಡಿಕೊಂಡು ಒಂದು ಕೈಯಲ್ಲಿ ರೊಟ್ಟಿ ಎಬ್ಬಿಸ್ತಿರೋದು. ಆದ ಕಾರಣ ಸ್ವಲ್ಪ ಶೇಕಾಗಿ ಶೇಕಿಟ್ಟು ಪುಷ್ಪವತಿ, ಪುಷ್ಪವತಿ, ಶೇಕಿಟ್ಟು ಪುಷ್ಪವತಿ ಆಗಿದೆ. ಇಲ್ಲದ್ರೆ ಚಂದ ರೊಟ್ಟಿ ಎದ್ದು ಬರ್ತದೆ. ಇದು ನೋಡಿ, ಗರಿ ಗರಿಯಾಗಿ ರೊಟ್ಟಿ ರೆಡಿ ಆಯಿತು. ಈಗ ನಾನು ಚಿಕನ್ ಸಾರು ಮಾಡಿದೆಲ್ಲ, ಆ ಸಾರಿಗೂ ಈ ರೊಟ್ಟಿಗೂ ಸೂಪರ್ ಕಾಂಬಿನೇಷನ್ ಮಾತ್ರ. ಇದು ನೀರು ದೋಸೆ ಕೂಡ ಒಳ್ಳೇದಾಗ್ತದೆ. ಈಗ ನಾವು ರೊಟ್ಟಿ ಎಬ್ಬಿಸ್ಕೊಂಡು ಹೀಗೆ ತಟ್ಟೆಗೆ ಹಾಕಿಕೊಳ್ಬೇಕು. ಈಗ ಮಧ್ಯದಲ್ಲಿ ಜಾಗ ಇರ್ತಲ್ಲ, ಅದಕ್ಕೆ ಚಿಕನ್ ಸಾರನ್ನು ಹಾಕಿಕೊಂಡ್ರೆ ಆಯಿತು. ಒಂದು ಲೆಗ್ ಪೀಸ್ ಮತ್ತು ಒಂದು ಎರಡು ಮೂರು ಪೀಸನ್ನು ಹಾಕಿಕೊಂಡು ಚಂದ ತಿನ್ನಬೇಕು. ಸಾಕಲ್ಲ, ಈಗ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸುವಲ್ಲ. ಈ ವಿಡಿಯೋ ಇಷ್ಟವಾದರೆ ಚಿಕನ್ ಪೀಸಿಗೊಂದು ಲೈಕ್ ಕೊಡಿ, ಮತ್ತು ಈ ರೊಟ್ಟಿಯನ್ನು ಆದಷ್ಟು ಶೇರ್ ಮಾಡಿ, ಆಯಿತಾ? ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸಿದ್ದೇನೆ. ರೊಟ್ಟಿ ನೋಡಿ ಸೂಪರ್ ಆಗಿ ಬಂದಿದೆ. ನಿಮ್ಮೊಟ್ಟಿಗೆ ಮಾತಾಡಿಕೊಂಡು ಮಾತಾಡಿಕೊಂಡು ನನಗಿಲ್ಲಿ ಗ್ಯಾಸ್ ಆಫ್ ಮಾಡಲಿಕ್ಕೆ ಮರ್ತೇ ಹೋಯ್ತು ಮಾರ್ರೆ. ಕಾವಲಿ ಕಪ್ಪಾಗಿ ಕಸ್ತೂರಿ ಆಗ್ತಿತ್ತು ಈಗ.